ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕು ಅಂದ್ರೆ ಅಂತ ಏನ್ ಕೆಲಸ ಮಾಡ್ಬೇಕು?
ಸಾಲ ಮಾಡ್ಬೇಕು.
ಏನ್ ಎಲ್ಲಾರು ಅದೇ ನಾ ಅಪ್ಪಿ ಬಾಯ್ಲಿ ಅಂತ, ನಾ ಅಪ್ಪಿ ಬಾಯ್ಲಿ ಅಂತ.
ಎಷ್ಟು ದಿನ ಇರ್ತೀವಿ ಅಂತ ನಮಗೆ ಗೊತ್ತಿಲ್ಲ.
ಸತ್ಮೇಲೂ ನಮ್ಮನ್ನ ನೆನ್ಸ್ಕೋಬೇಕಂದ್ರೆ ನಾವು ನ್ಯಾಯ ನೀತಿ ಧರ್ಮದ ಮೇಲೆ ನಿಲ್ಬೇಕು ಸರ್.
ಹಾ, ಸೊ ನಿಂತ್ರೆ ಜನ ಜ್ಞಾಪಿಸ್ಕೋತಾರ?
ಯಾರು ಅರ್ತ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ನೆಮ್ಮದಿ ನಮ್ಗಿದ್ರೆ ಸಾಕು.
ನಮಸ್ತೆ, ತಮ್ಮ ಹೆಸರು?
ಹೇಳಿದ ಸರ್. ನಾರಾಯಣ್, ಎಮ್ ನಾರಾಯಣ್ ಅಂತ.
ತಾವೇನ್ ಮಾಡ್ತಾ ಇದ್ದೀರಾ?
ನಾನು B M T C retired.
Retired.
ಹ್ಞೂ ನಮ್ಮ ಸರ್ವಿಸ್ ಒಳಗೆ ಗೋಲ್ಡ್ ಮೆಡ್ಲು, ಸಿಲ್ವರ್ ಮೆಡ್ಲೆಲ್ಲ ಕೊಟ್ಟರು.
Super ಅಣ್ಣ, ಖುಷಿ ಆಯ್ತು. ಓಕೆ ಅಣ್ಣ. ಓಯ್ ಸೂಪರ್ ಅಣ್ಣ, ನಮ್ಮ ಮಾವನಿಗೂ ಸಿಕ್ಕಿತ್ತು.
ಹಾಂ
ಅಂದ್ರೆ ಒಂದು ಆಕ್ಸಿಡೆಂಟ್ ಮಾಡಿಲ್ಲ, ಒಂದು ಇದು ಇಲ್ಲ, ಒಂದು ಬ್ಲ್ಯಾಕ್ ಮಾರ್ಕ್ ಇರಲಿಲ್ಲ.
ಹಾಂ ಮಾಡಿದ್ರು.
ಸೊ ಅವ್ರಿಗೂ ಸಿಕ್ಕಿತ್ತು, ನಮ್ಮ ಅವ್ರು ಶೇಖರ್ ಅಂತ, ಅವ್ರು ಇಲ್ಲ ಇವಾಗ.
ಹಾಂ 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 ಹೇಳಿ ಸರ್.
ಸೊ ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು. ನಾವು ಸತ್ತ ಮೇಲೂ ಜನ ಜ್ಞಾಪಿಸ್ಕೋಬೇಕಂದ್ರೆ ಏನು ಮಾಡಬೇಕು?
ಒಳ್ಳೆಯದು. ನಾವು ಒಳ್ಳೆಯ ಕೆಲಸ ಮಾಡಿರ್ಬೇಕು ನಾಲ್ಕು ಜನಕ್ಕೆ.
ಹೌದಾ, ಏನು ಮಾಡ್ಬೇಕಂತದು ಮಾಡ್ಬೇಕಂದ್ರೆ?
ನಮ್ಮ ಕೈಲಾದ ಸಹಾಯ ಮಾಡಿರಬೇಕು.
ಹಾಂ
ಇಲ್ಲಿದ್ದು ಏನು ಆಗಿಲ್ಲ ಅಂದ್ರೂ ದಾರಿ ತೋರಿಸ್ಬೇಕು, ಏ ಇದು ಆ ಮಾರ್ಗ ಹೋಗಿ ಒಳ್ಳೇದಾಗ್ತದೆ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ದುಡ್ಡು ಕಾಸು ನಮ್ಮಲ್ಲಿ ಕೊಡೋಕ್ಕಾಗ್ದಿರೋ ಇದನ್ನು ಹೋಗ್ರಪ್ಪ ಇಂಥ ಕಡೆ ಹೋಗಿ ಒಳ್ಳೇದಾಗ್ತದೆ ಅಂತ ಹೇಳಿ ತಿಳಿಸ್ಬೋದು.
ಹ್ಞೂ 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 ಸೊ ಹಂಗೆ ಮಾಡಬೇಕು.
ಹ್ಞೂ ಹೌದು.
ಒಳ್ಳೆ ಕೆಲಸ ಮಾಡಿದ್ರೆ ಜನ ಜ್ಞಾಪಿಸ್ಕೋತಾರೆ ಅಂತೀರಾ?
ನಾವು ನೀವು ಇವಾಗ ನಿಮ್ಗೆ ನಾನು ತೋರಿಸಿ, ಏ ಅದು ನಾಳಪ್ಪ ತೋರಿಸಿದ್ರಪ್ಪ, ಹೋಗಿದ್ದ ಕೆಲಸ ಆಯಿತು, ಒಳ್ಳೇದಾಯಿತು ಅಷ್ಟೇ.
ಹಾಂ, ಆಯಿತು. ಹ್ಞೂ ಸೊ ಸತ್ತಲ್ಲ ಜ್ಞಾಪಿಸ್ಕೋತಾರೆ, ಕೆಟ್ಟದ್ದು ಮಾಡಿದ್ರೆ ಯಾರು ಜ್ಞಾಪಿಸ್ಕೊಳ್ಳಲ್ಲ ಅಂತೀರ?
ಹಾಂ ಹೌದು. ಯಾರು ಬರಲ್ಲ. ಇವಾಗ ಸತ್ತರೆ ನಾಲ್ಕು ಜನ ಬರ್ತಾರೆ, ಇಲ್ಲಾಂದ್ರೆ ಯಾರು ಬರ್ತಾರೆ?
ಹಾಂ ಹಾಂ, ಬರೋದಿಲ್ಲ ಅಂತೀರಾ?
ಬರೋದಿಲ್ಲ. ಅಯ್ಯೋ ನನ್ನ ಮಗ ಕುಳ್ಕ ನನ್ನ ಮಗ ಸತ್ತ ಹೋಗ್ಲಿ ಬಿಡ್ರಿ.
ಹೋಗ್ಲಿ ಬಿಡಿ ಅಂತೀರಾ? ಸೂಪರ್ ಅಣ್ಣ, ಸಕ್ಕದಾಗಿ ಹೇಳಿದ್ರಿ, thank you ಅಣ್ಣ.
<laughs>
ಕಿರಣ್ ಅಂತ.
ಕಿರಣ್, ಓಹೋ ಓಕೆ, ಅದಕ್ಕೆ ಬೆಳಕಿದೆ ಫುಲ್ ಅಂಗಡಿ ಒಳಗಡೆ.
ಹಾಂ ಹೇಳಿ ಸರ್. ಓ, ಅದು ನಾವಿರೋ ಜಾಗದಲ್ಲಿ ಇದ್ದೇ ಇರುತ್ತೆ.
ಓಕೆ, ಇರಲೇಬೇಕು.
ಹಾಂ ಹೇಳಿ ಹೇಳಿ ಸರ್, ಹೇಳಿ ಸರ್.
ಓಕೆ, ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ಒಂದು ಸಾರಿ ಕೃಷ್ಣಾನಗರ ಎಮ್ ಎ ರೋಡ್, ಕೃಷ್ಣಾನಗರದಿಂದ ಎಮ್ ಎ ರೋಡ್ವರೆಗೂ ಹೋಗ್ಬಿಟ್ರೆ ಸತ್ತು ಜ ಯಾವಾಗಲೂ ಜನ ನೆನ್ಸ್ಕೊಂತಾರೆ.
ಹಾ, ಯಾಕೆ, ಏನಂತ ಅದು?
ಈ ಈ ನಾನು ಹೇಳ್ತಾ ಇರೋ ಮಾತನ್ನ ದಯವಿಟ್ಟು ಇವತ್ತು ನೀವೇನಾದ್ರು ಮೇ ಇದು ಟೆಲಿಕಾಸ್ಟ್ ಆದರೆ ಆಗ ನಿಮಗೆ ಗೊತ್ತಾಗುತ್ತೆ.
ತಲೆ ಕಷ್ಟ ಆಗುತ್ತೆ, ಖಂಡಿತ ಆಗುತ್ತೆ. ಹೌದಾ?
ಕೃಷ್ಣಾನಗರ ಸರ್ಕಲಿಂದ ಎಮ್ ಎ ರೋಡ್ವರೆಗೂ ಒಬ್ಬ ವ್ಯಕ್ತಿ ಬೈಕಲ್ಲೋ ಕಾರಲ್ಲೋ ಯಂತ್ರಲ್ಲೋ ಓಡಾಡಿಬಿಟ್ರೆ ಅವನು ಬದುಕಿಕ್ಕೂ ಸಾರ್ಥಕ ಆಯ್ತೈತಿ ಈ ಕರ್ನಾಟಕದಲ್ಲಿ.
ಹಾ, ಓಹೋ ಹೋ. ಓ, ಅಂದ್ರೆ ನೀವು ಹೇಳ್ತಾರ ಪ್ರಕಾರ ರೋಡ್ ಸರಿ ಇಲ್ಲ, ಏನ್ ಹೆಚ್ಚು ಕಡಿಮೆ ಒಟ್ಟು ಹೋಗೋದು ಗ್ಯಾರಂಟಿ ಇಲ್ಲ.
ರೋಡ್ ರೋಡ್ ಸರಿ ರೋಡ್ ರೋಡ್ ಸರಿ ಇಲ್ಲಲ್ಲ, ರೋಡೇ ಇಲ್ಲ, ರೋಡೇ ಇಲ್ಲ.
ಹಾ, ಅಯ್ಯೋ, ಓಕೆ ಓಕೆ.
ದಯವಿಟ್ಟು ನೀವು ಬೇಕಾದ್ರೆ ಪ ನಿಮ್ಮ ನಿಮ್ಮ ಹತ್ರ ನಾವು ರಿಯಲ್ ಫ್ಯಾಕ್ಟ್ ಕೃಷ್ಣಾನಗರ ಸರ್ಕಲಿಂದ M A road.
ಹಾ ಹಾ ಹಾ, ಯಾವ ಯಾರು ಹೇಳಿದ್ರಿ ಇನ್ನೊಂದ್ಸತಿ ಹೇಳಿ? M A road. ಹಾ ಹಾ ಹಾ
ಹಾಂ, ಮೊನ್ನೆ ಇನ್ನು ನಮ್ಮ ಇವ್ರು ಹೇಳಿದರು, ಯಾರೋ ಗಿರಿನಾಥ್, ತುಷಾರ್ ಗಿರಿನಾಥ್ ಅಲ್ವಾ, ಅವ್ರು ಹೇಳಿದರು ಮೂವತ್ತು ಜ ಮೇ ಮೂವತ್ತೊಂದರೊಳಗೆ ಬೆಂಗಳೂರಲ್ಲಿ ಒಂದು ಗುಂಡಿನೂ ಇಲ್ಲ ಅಂತ.
ಹಾ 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 ಹ್ಞೂ ಹ್ಞೂ ಓ ಸೂಪರ್ ಇದು.
ಅಲ್ಲಿ ಗುಂಡಿ ಮುಚ್ಚಲಿಲ್ಲ, ರೋಡ್ನೇ ಮುಚ್ಚಿಬಿಟ್ಟಾರೆ. ಹಂಗಿದೆ ಪರಿಸ್ಥಿತಿ. ದಯವಿಟ್ಟು ನೀವು ಈ ಕ ಟೆಲಿಕಾಸ್ಟ್ ಇದು ನಿಮ್ಮದು ಶೂಟಿಂಗ್ ಎಲ್ಲ ಮುಗಿದ ಮೇಲೆ ಮುಗಿದ ಮೇಲೆ ಬೇಕಾದ್ರೆ ಆನ್ the way ಹೋಗುವಾಗ ಅಲ್ಲಿ ಒಂಚೂರು ನಿಮ್ಮ ಕ್ಯಾಮ್ರಾ ಫೋಕಸ್ ಮಾಡಿ ಸರ್, ಫೋಕಸ್ ಮಾಡಿ.
ಆಗತ್ತೆ ಆಗತ್ತೆ. ಹಾಂ ಹಾಂ ಹಾಂ, ಆಯ್ತು, ಖಂಡಿತ ಖಂಡಿತ. ಆಯ್ತು ಆಯ್ತು, ಖಂಡಿತ ಖಂಡಿತ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ನಮ್ಮ ಚಾನಲ್ ಇರೋದೇ ಅದ್ರಗೋಸ್ಕರ ಖಂಡಿತ ಮಾಡ್ತೀವಿ.
ಹಾಂ, ನಮ್ಮ ನಿಜ ಇನ್ನೊಬ್ರು ಯಾರು ಹಿಂದೆ ಹೇಳಿದರು ನಮ್ಮ ಬೆಂಗಳೂರನ್ನ ಸಿಂಗಾಪುರ ಮಾಡ್ತೀನಿ ಅಂತ.
ಹಾಂ
ಬೆಂಗಳೂರು ಸಿಂಗಾಪುರ ಬೇಡ ಸರ್, ಬೆಂಗಳೂರನ್ನ ಬೆಂಗಳೂರು ಮಾಡಿ, ಬೆಂಗಳೂರಾಗಿ ಬೆಂಗಳೂರಾಗೆ ಇಡೋಕ್ಕೆ ಪ್ರಯತ್ನ.
ಹಾಂ, ರೋಡ್ ರೆಡಿ ಮಾಡಿ ಫಸ್ಟು. ಬೆಂಗಳೂರಾಗಿರಲಿ, ರೋಡ್ ರೆಡಿ ಮಾಡಿ ಅಂತ ಇದ್ದೀರಾ?
ಹೌದು ಹೌದು ಸರ್, ರೋ ರೋಡ್ ರೆಡಿ ಮಾಡೋದು ಬೇಡ ಸರ್, ಆ ರೋಡು ಅನ್ನೋದಕ್ಕಾರ ಒಂದು ಅರ್ಥ ಆಯ್ತಾ ನೋಡಿ ನೀವು.
ಹಾಂ, ಕರೆಕ್ಟ್, ನಿಜ ನಿಜ, ಹೌದು. ಅಲ್ಲ ಹೌದು, ಯಾಕಂದ್ರೆ ನೋಡಿ ರೋಡ್ ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಮಾಡ್ತೀವಿ, ಕರೆಕ್ಟ್ ಅಲ್ವಾ?
ದಯ ಹೌದು ಹೌದು, ಕ ಎಲ್ಲ ಕಟ್ತೀವಿ.
ಕರೆಕ್ಟ್ ಅಲ್ವಾ? ಕಟ್ಟೆ ಕಟ್ತೀವಿ ಅಂದಮೇಲೆ ರೋಡ್ ನೆಟ್ಟಿಗಿರ್ಬೇಕು. ರೋಡ್ ಟ್ಯಾಕ್ಸ್ ಕಟ್ಟಿರೋ ಸುಖ ಏನು?
ಇಲ್ಲ, ಈ ಈ ಒಂದು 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 ವಾರದ ಹಿಂದೆ ಕೂಡ ಒಂದೆರಡು ಚಾನಲ್ನವರು ನೈಟು ಹತ್ತು ಗಂಟೆ ನ್ಯೂಸಲ್ಲಿ ತೋರಿಸಿದ್ರು.
ಕರೆಕ್ಟ್, ನೀವು ಹೇಳೋದು ಕರೆಕ್ಟೇ. ಹಾಂ ಹಾಂ
ನಮ್ಮ ಟಿ ವಿ ಚಾನಲ್ ಇನ್ಫ್ಯಾಕ್ಟು ಇನ್ಫ್ಯಾಕ್ಟು ಅಂತ.
ಹ್ಮ್
ಯಾವ ಇಂಪ್ಯಾಕ್ಟು ಅದ್ರ ಮೇಲೆ ಪರಿಣಾಮ ಬೀರಲಿಲ್ಲ, ಏನೂ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಇದನ್ನ ಈ ವಿಚಾರನಾರು ದಯವಿಟ್ಟು ತುಷಾರ್ ಗಿರಿನಾಥ್ ಅವರು ಕೇಳ ನೋಡಿದ್ರೆ, ಕೇಳಿಸ್ಕೊಂಡ್ರೆ ದಯವಿಟ್ಟು ನಾಚಿಕೆ ಆಗ್ಬೇಕು ಸರ್, ನಿಮಗೆ ನಾಚಿಕೆ ಆಗ್ಬೇಕು, ನಿಜವಾಗ್ಲೂ ನಾಚಿಕೆ ಆಗಬೇಕು.
ಹಾಂ ಹಾಂ ಸುಮ್ಮನೆ ಪೆಟ್ರೋಲ್ ವೇಸ್ಟು. ಓಕೆ ಅಣ್ಣ, ಏನು ಮಾಡ್ತಾ ಇದ್ದೀರ ತಾವು? ಹಾಲು ಅಪ್ಪ, ಹಾಲು ವ್ಯಾಪಾರ ನಮ್ಗೆ ಖುಷಿ ಆಗುತ್ತೆ ನೋಡಿ.
ಹಾಲಿನ ವ್ಯಾಪಾರ ಮಾಡ್ತೇವೆ ಸ್ವಾಮಿ.
ಈಗ ಹಾಲು ಪ್ಯಾಕೆಟ್ಗಳು ಅವು ಎಲ್ಲ ಬರ್ತವೆ, ಬಟ್ ಹಾಲನ್ನ ಮನೆಗೆ ಹೋಗಿ ಕೊಡೋದಿದೆಯಲ್ವಾ, ಆ ಒಂದು ಲಕ್ಷಣನೇ ಬೇರೆ, ಹಳೆ ಕಾಲದಿಂದ ಬಂದಿರೋದು ಇವಾಗಲೂ ಇದೆ. ಆಮೇಲೆ ಹಾಲು ಕುಡಿಯೋಕ್ಕೂ ಖುಷಿ ಆಗುತ್ತೆ ಅದು.
ನಮ್ಮದು ನಲವತ್ತೈ ನಲವತ್ತೈದು ವರ್ಷದಿಂದ ಕೊಡ್ತಾಯಿದ್ದೀವಿ.
ಕೊಡ್ತಾ ಇದ್ದೀರಾ. ಓಕೆ ಅಣ್ಣ, ಒಂದು ಪ್ರಶ್ನೆ ನಿಮಗೆ, ಅದು ಕಾಮಿಡಿ ಪ್ರಶ್ನೆ ಅನ್ಕೊಳ್ಳಿ, ಇಲ್ಲ ಸೀರಿಯಸ್ ಆಗಿ ತಗೊಳ್ಳಿ, ನಿಮ್ಮ ಇಷ್ಟ ಅದು.
ಹಾಂ ಹಾಂ ಹೇಳಿ ಸರ್. ಹ್ಞೂ ಹ್ಞೂ
ನಾವು ಸತ್ತ ಮೇಲೂ ಜನ ನಮ್ಮ ಜ್ಞಾಪಿಸ್ಕೋಬೇಕಂದ್ರೆ ನಾವು ಏನು ಮಾಡಬೇಕು?
ನಾವು ಒಳ್ಳೆಯ ಕೆಲಸ ಮಾಡಿದರೆ ನೆನ್ಸ್ಕೊಂತಾರೆ, ಕೆಟ್ಟ ಕೆಲಸ ಮಾಡಿದರೆ ನೆನ್ಸ್ಕೊಳೋದಿಲ್ಲ.
ಹೌದಾ? ಒಳ್ಳೆ ಕೆಲಸ ಮಾಡಿದವ್ರನ್ನ ನೆಪ್ಸ್ಕೊಂಡಿದ್ದಾರಾ?
ಹೌದು, ಕೆಲವ್ರು ನೆನ್ಸ್ಕೊಂತಾರೆ, ಕೆಲವ್ರು ಇಲ್ಲ, ಎರಡೂ ಇದೆ.
ಹಾಂ, ಇಲ್ಲ. ಸೊ ಅದಕ್ಕೆ ನಾವೆಲ್ಲರೂ ಜ್ಞಾಪಿಸ್ಕೋಬೇಕು ಅನ್ನೋದ್ರೆ ಏನು ಮಾಡಬೇಕು?
ಎಲ್ಲರೂ ಜ್ಞಾಪಕ ಮಾಡ್ಕೊಂಡು ಮಾಡಿಸ್ಬೇಕಾಗಿದ್ರೆ ಎಲ್ರಿಗೂ ಒಳ್ಳೆ ಥರ ನಡ್ಕೊಬೇಕು ನಾವು.
ಹಾಂ ಹಾಂ
ಎಲ್ರಿಗೂ ಒಳ್ಳೆ ಥರ ನಡ್ಕೊಂಡ್ರೆ ಎಲ್ಲರೂ ನಮ್ಗೆ ಮರ್ಯಾದೆ ಕೊಡ್ತಾರೆ, ನೆನ್ಸ್ಕೊಂತಾರೆ.
ಹಾಂ
ನಾವು ಹಿಂದೆಗಡೆ ಒಂದು, ಮುಂದೆಗಡೆ ಒಂದು, ಹೊರಗಡೆ ಒಂದು, ಒಳಗಡೆ ಒಂದು ಮಾಡಿದ್ರೆ ಮುಂದೆಗಡೆ ಒಳ್ಳೆ ಮನುಷ್ಯ ಹಿಂದೆಗಡೆ ಉಗಿತಾರೆ ಅಷ್ಟೇ.
ಹ್ಞೂ ಹಾಂ ಹೋಗಿತಾರೆ. ಸೊ ಹಂಗೆ, ಸೊ ಒಳ್ಳೆ ಕೆಲಸ ಮಾಡೋದು ಜನ ಜ್ಞಾಪಿಸ್ಕೋತಾರೆ ಅಂತಾರೆ ನಿಮ್ಮ ಪ್ರಕಾರ, ಹೌದಾ?
ಹೌದು ಹೌದು ಹೌದು.
Thank you ಅಣ್ಣ, ಧನ್ಯವಾದಗಳು.
Thank you.
ಆನಂದ್ ಅಂತ.
ಆನಂದ್ ಸರ್, ಏನು ಮಾಡ್ತಾ ಇರಿ ತಾವು?
ನಾನು ಫ್ಯಾಷನ್ ಡಿಸೈನರ್.
ಹೌದಾ? ಓಕೆ ಸರ್, ಒಂದು ಪ್ರಶ್ನೆ ನಿಮಗೆ, ಇದು ಕಾಮಿಡಿಯಾಗಾರ ತಗೊಳ್ಳಿ, ಸೀರಿಯಸ್ ಆಗಿ ತಗೊಳ್ಳಿ.
ಓಕೆ
ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕಂದ್ರೆ ನಾವು ಏನು ಮಾಡಬೇಕು?
ಸ
ಹೆಂಗಾದ್ರೆ ಹೇಳಿ ಸರ್. ಸರ್ ಕುಡ್ಕೊಂಡೆ ಮಾತಾಡಿ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಕಾಮನ್ ಆಗಿ ಮಾತಾಡಿ.
ಸಾಲ ಮಾಡಬೇಕು ಸರ್.
ಹೌದಾ? ಎಲ್ಲರೂ ಅದೇ ಹೇಳ್ತಾವ್ರೆ. ಹೌದಾ? ಅವ್ರು ಜಾಸ್ತಿ ಜ್ಞಾಪಿಸ್ಕೋತಾರ?
ಹೌದು ಸರ್.
ಹೌದಾ? ಯಾಕೆ ಒಳ್ಳೆ ಕೆಲಸ ಮಾಡಿದ್ರೆ ಜ್ಞಾಪಿಸ್ಕೊಳ್ಳಲ್ಲ ಅಂತೀರಾ?
ನೆನ್ಸ್ಕೊತಾರೆ.
ನೆನ್ಸ್ಕೋತಾರ? ಬಟ್ ಜಾಸ್ತಿ ಅದಕ್ಕೆ ಜ್ಞಾಪಿಸ್ಕೊಳ್ಳೋದು
ಹೌದು ಹೌದೌದು, ಕೊರಗ್ತಾರೆ ಸರ್ ಜಾಸ್ತಿ.
ಕೊರಗ್ತಾರ ಸಾಲ ಮಾಡಿದ್ರೆ ಜ್ಞಾಪಿಸ್ಕೊಂತಾನೆ ಇರ್ತಾರ ಅವಾಗ ಅವಾಗ.
ಹ್ಞೂ ಹಾಂ ಹೌದು ಸರ್.
ಹೌದಾ? ಸೊ ಸರ್, ಒಳ್ಳೆ ಕೆಲಸ ಅಂದ್ರೆ ಏನ್ ಮಾಡ್ಬೋದು ನೆನ್ಸ್ಕೋಬೇಕಂದ್ರೆ? ಒಳ್ಳೆ ಕೆಲಸ ಆದ್ರೆ ಏನ್ ಮಾಡ್ಬೋದು?
ಎಲ್ಲರಿಗೂ ಒಳ್ಳೇದು ಮಾಡ್ಬೋದು ಅಂದರೆ ಹೆಲ್ಪ್ ಮಾಡ್ಬೋದು.
ಹೆಲ್ಪ್ ಮಾಡ್ಬೋದು,
ಲೈಕ್ ಕಾಸಂತ ಅಲ್ಲ, ಬೇರೆ ಏನಾದ್ರು ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ಬೋದು.
ಹಾಂ ಮಾಡ್ಬೇಕು. ಸೊ ಮಾಡೋದು ಜ್ಞಾಪಿಸ್ಕೋತಾರೆ ಅಂತೀರಾ? ಹೌದಾ?
ಹೌದು, ಖಂಡಿತ ಖಂಡಿತ.
ಸಾಲ ಮಾಡಿದವ್ರು ಜ್ಞಾಪಿಸ್ಕೊಂತಾರ ಜಾಸ್ತಿ ಅಥವಾ ಒಳ್ಳೇದ್ ಮಾಡಿದವ್ರಿಗೆ?
ಒಳ್ಳೇದು ಒಳ್ಳೇದು.
ಹೌದಾ?
ತಮಾಷೆಗೆ ಹೇಳಿದೆ ಸರ್ ಅವಾಗ.
ಏ ಸರ್, ನಾವು ತಮಾಷೆಗೆ ಮಾತಾಡೋದು, ನಮ್ದು ಕಾಮಿಡಿ ಪ್ರೋಗ್ರಾಮ್. ತೊಂದ್ರೆ ಇಲ್ಲ, ಸುಮಾರು ಜನ ಅದನ್ನೇ ಹೇಳಿದ್ದು. ಇಲ್ಲ, ಇದು ಕಾಮಿಡಿನೇ ಇರೋದು ಆಕ್ಚುಲಿ. ಪ್ರಶ್ನೆ. ತಮ್ಮ ಹೆಸರು?
ನಮ್ಮ ಹೆಸರು ಪ್ರಧಾನ್ ಅಂತ.
ಪ್ರಧಾನ್. ಓಕೆ, ಪ್ರಧಾನ್ ಮಂತ್ರಿ ಅಂತ ಇಟ್ಕೊಂಡ್ಬಿಟ್ಟಿದ್ರೆ ಆಗ್ಬಿಟ್ರದೇನು ಆಗ?
ಹಾಂ, ಪ್ರಧಾನ ಮಂತ್ರಿ ಆಗೋಣ ಅಂತಾನೆ ಇದ್ದೆ, ಬೇಡ ಜನ ಇವಾಗ ಆಲ್ರೆಡಿ ತುಂಬಾ ಜನ ಇದಾರಲ್ಲ, ಅದಕ್ಕೆ ಬೇಡ, ಅದೇ ಅದಕ್ಕೆ ನಾವು ಒಬ್ಬರೇ ಸಾಕು ಅಂತ.
ಏ ಆಗತ್ತೆ ಆಗತ್ತೆ, ಟೈಮ್ ಹಣೆ ಬರ, ಯಾರ್ಯಾರ ನಸೀಬ್ ಹೆಂಗೆ ಅಂತ ಅಲ್ವಾ? ಓಕೆ ಸರ್, ನಿಮ್ಗೊಂದು ಪ್ರಶ್ನೆ, ಇದನ್ನ ಹೆಂಗಾರ ತಗೊಳ್ಳಿ ನೀವು, ಕಾಮಿಡಿ ಆಗಾರ ತಗೊಳ್ಳಿ, ಸೀರಿಯಸ್ ಯಾವ್ದು ಬೇಕಾದ್ರೂ ಹೇಳ್ಬೋದು ನೀವು, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನಾವು ಸತ್ತ ಮೇಲೂ ಜನ ನಮ್ಮ ಜ್ಞಾಪಿಸ್ಕೋಬೇಕಂದ್ರೆ ನಾವು ಅಂಥದ್ದು ಏನು ಕೆಲಸ ಮಾಡಬೇಕು?
ಸರ್, ನಮಗೆ ನಾವು ಒಳ್ಳೇದಿದ್ದು ಬೇರೆಯವ್ರು ಒಳ್ಳೇದು ಮಾಡಿದ ನಮಗೆ ನಾವು ಒಳ್ಳೆಯವರಾಗಿದ್ರೆ ಬೇರೆ ನೆನ್ಸ್ಕೊಂತಾರೆ ಸರ್.
ಹಾಂ
ಈ ಥರ ಮನುಷ್ಯ ಅಂತಿದ್ದ, ಯಾರು ಕೆಟ್ಟದ್ ಬಯಸಿಲ್ಲ, ಒಳ್ಳೇದು ಮಾಡಿದ್ದ ಅವ್ನ ಮನ್ಸು ಅವ್ನಿಗೆ ಅವ್ನು ಬೇರೆಯವ್ರು ನೆನ್ಸ್ಕೊಂತಾರೆ ಅವಾಗ.
ಹಾಂ ಹಾಂ ನೆನ್ಸ್ಕೋತಾರೆ ಅಂತೀರಾ?
ಹ್ಞೂ ಹ್ಞೂ ಏನು ದುಡ್ಡು ಕಾಸು ಎಲ್ಲ ಕೊಡಿಸ್ಬೇಕು, ತಿನ್ನಿಸ್ಬೇಕು, ಕುಡಿಸ್ಬೇಕು ಅಂತನೇನಿಲ್ಲ.
ಸೊ ಹಾಂ ಹಾಂ
ನಮಗೆ ನಾವು ಒಳ್ಳೇದಿದ್ದು ಬೇರೆಯವ್ರು ಕೆಟ್ಟದ್ ಮಾಡಿಲ್ಲ ಅಂದ್ರೆ ಸಾಕು, ನೆನ್ಸ್ಕೊಂತಾರೆ.
ಬಟ್ ಹಂಗೆ ಮಾಡಿಲ್ಲ ಅಂದ್ರೆ ನಮ್ಮನ್ನ ನೆನ್ಸ್ಕೊಳ್ಳಲ್ಲ, ಅದು ಗೊತ್ತಾ ನಿಮಗೆ? ನಾವು ಅವ್ರ ಜೊತೆ ಇದ್ದು, ಫ್ರೆಂಡ್ ಜೊತೆ ಇದ್ದಾಗ ನಾವು ಅವ್ರಿಗೆಲ್ಲ ಕೊಡ್ಸ್ಕೊಂಡು ಮಾಡಿಸ್ಕೊಂಡಿದ್ರೆ ನಾವು ಒಳ್ಳೆಯವರಾಗಿರ್ತೀವಿ ಅಲ್ವಾ?
ಹ್ಞೂ ಅದು ಒಂದು ಅದು ಒಂದೊಂದು ವರ್ಷ ನಮಗೂ ಆಗಿದೆ.
ಇದು ಎಕ್ಸ್ಪೀರಿಯನ್ಸ್ ಇದೆ. ಹಾಂ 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 ಓಹೋ ಹಾಂ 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 ಹಾಂ
ಅದು ಒಂದೊಂದು ವರ್ಷದಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಹೊಸ ಫ್ರೆಂಡ್ಸು ಫ್ಯಾಮ್ಲಿನೋ ಬಂದ್ರೆ ಕೊಟ್ರೆ ಮಾಡ್ರೆ ನೋಡೋರು, ಕೊಡ್ದಿಲ್ಲ ಇರೋರು ನೋಡಲ್ಲ, ಆ ಥರನೂ ಆಗ್ತಾ ಇರುತ್ತೆ.
ಓಕೆ, ಹಾಂ
ಅದಕ್ಕೆ ಬುದ್ಧಿವಂತರಾದವರು ಏನು ಮಾಡ್ದೆ ಅವ್ರು ಅವ್ರು ನೋಡ್ಕೊಂಡ್ರು ಸಾಕು.
ಸಾಕು ಅಂತೀರಾ ಅಲ್ವಾ?
ಹಾಂ ಅಷ್ಟೇ ಸರ್. ಅದೇ ಬೇರೆಯವ್ರಿಗೆ ಎಲ್ಲರಿಗೂ ಒಳ್ಳೇನಾಗತ್ತೆ ಬೇಡ, ನಮಗೆ ನಾವು ಒಳ್ಳೇನಾಗಿದ್ರೆ ಸಾಕು.
ಸೂಪರ್, ಒಳ್ಳೆ ಮೆಸೇಜ್, ಸಖತ್ತಾಗಿದೆ. Thank you sir.
ಪಿಕ್ಚರ್ಲೆಲ್ಲ ನಿಮ್ಮನ್ನು ಮಾಡ್ಸಿಲ್ವೇನ್ರಿ ಯುವ ಸಿನಿಮಾದಲ್ಲಿ?
ಎಲ್ಲಿ ನಾನು ಎಷ್ಟು ವರ್ಷ ಆಯ್ತು, ಅಯ್ಯೋ ನೋಡಿ ನಿಮ್ಮ.
ಹಾಂ, ಹಾಂ, ಹೌದು.
ಅಲ್ವಾ, ಯುವ ಫಿಲಮ್ ನಮ್ಮ ನರೇಂದ್ರ ಬಾಬು ಅವ್ರದ್ದು. ಹೌದು. ಓಕೆ ಸರ್, ನಿಮ್ಗೊಂದು ಪ್ರಶ್ನೆ.
ಹಾಂ, ಹೇಳಿ.
ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ಊರು ತುಂಬ ಸಾಲ ಮಾಡಬೇಕು.
ಹೌದಾ?
ಹಾಂ, ಇಲ್ಲ ಯಾರನ್ನಾರು ವಯಸ್ಸು.
ಇದು ನಮ್ಮ ಸಿನಿಮಾದವ್ರು ಇವರು, ನಮ್ಮ ಸಿನಿಮಾದವ್ರ ಡೈಲಾಗ್ ಇದು.
ಹಾಂ ಹಾಂ, ಹೌದು.
ಓಕೆ, ಊರು ತುಂಬ ಸಾಲ ಮಾಡ್ಬೇಕು ಅಂತೀರಾ? ಓಕೆ,
ಯಾಕೆ ಹೇಳಿ, ಅವರೇ ತಾನೇ ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಕೊಂಡು ತಿರುಗೋದು.
ಹಾ, ಸೊ ಒಳ್ಳೆ ಹೆಸರು ಬರುತ್ತಂತೀರಾ?
ಅದಕ್ಕೆ ಒಳ್ಳೆಯ ಹೆಸರು ಬರುತ್ತೆ, ಕೆಟ್ಟ ಆ ಯಾರೂ ಮರೆಯಲ್ಲ, ಜ್ಞಾಪಕ ಇಟ್ಕೊಂಡಿರ್ತಾರೆ.
ಅಲ್ಲ, ಮರ್ಯಾದ ಮರೆಯಲ್ಲ ನಮ್ಮನ್ನ ಅವಾಗ.
ನಾವು ಹೋದ್ಮೇಲೂ ಜ್ಞಾಪಕ ಇಟ್ಕೊಂಡಿರ್ತಾರೆ, ಇಂಥ ಹತ್ತು ಸಾವಿರ ರೂಪಾಯಿ ತಿಂದಾಕ್ಬಿಟ್ಟ ನಮ್ಮದು, ಇಂಥವು ನಮ್ದು ಇಪ್ಪತ್ತು ಸಾವಿರ ತಿಂದಾಕ್ಬಿಟ್ಟ ಅಂತ.
ಹಾ ಹಾ ಹಾ, ಅದೇ ಬೆಸ್ಟು ಅಂತೀರಾ?
ಅಷ್ಟೇ. ಮತ್ತು ಅದೇ ಬೆಸ್ಟು.
ಸೊ ಸಾಲ ಮಾಡ್ಬೇಕು, ಒಳ್ಳೆ ಕೆಲಸ ಮಾಡಿದ್ರೆ ಜ್ಞಾಪಿಸ್ಕೊಳ್ಳೋದು ಜಾಸ್ತಿ.
ಜ್ಞಾಪಿಸ್ಕೊಳ್ಳಲ್ಲ, ಖಂಡಿತ ಜ್ಞಾಪಿಸ್ಕೊಳ್ಳಲ್ಲ.
ಹೌದಾ?
ಹೌದು, ಐದು ಹೌದು
ಖಂಡಿತನಾ? ಸಾಲ ಮಾಡಿದ್ರೆ ಒಳ್ಳೇದು, ಜ್ಞಾಪಿಸ್ಕೊತಾ ಇರ್ತಾರೆ ಅವಾಗ ಅವಾಗ.
ಹೌದು, ಜ್ಞಾಪಿಸ್ಕೊತಾ ಇರ್ತಾರೆ. ಅವಾಗ ಅವಾಗ ಎಲ್ಲಿದ್ರು ಜ್ಞಾಪಿಸ್ಕೊತಾ ಇರ್ತಾರೆ, ಮರ್ಯಾದೆ ಇಲ್ಲ ದೇವ್ರ ಎಲ್ಲ.
ಹಂಗೆ ಮರ್ಯಾದೆ ಇಲ್ಲ. ಫೋಟೋ ಎಲ್ಲ ಹಾಕಿದ್ರೆ. Thank you thank you thank you.
Okay sir.
ಸುಮ್ಮನೆ ಪ್ರಶ್ನೆ ಅಷ್ಟೇ, ಕಾಮಿಡಿ ಪ್ರಶ್ನೆ.
ಪುಷ್ಪ.
ಓಕೆ, ಪುಷ್ಪ ಅವರಾ? ಓಕೆ, ಏನ್ ಮಾಡ್ತಾ ಇದ್ದೀರಾ ಮೇಡಮ್ ನೀವು?
ನಮ್ದು ತರಕಾರಿ ವ್ಯಾಪಾರ ಮಾಡ್ತೀವಿ.
ಹೌದಾ? ಓಕೆ.
ಹಾಂ,
ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕು ಅಂದ್ರೆ ನಾವು ಅಂಥದ್ದು ಏನ್ ಕೆಲಸ ಮಾಡ್ಬೇಕು?
ಏನಾದರೂ ಒಳ್ಳೆ ಕೆಲಸ ಮಾಡಬೇಕು.
ಏನ್ ಮಾಡ್ಬೇಕು ಅದೇ ಒಳ್ಳೇದು ಅಂದ್ರೆ?
ಒಳ್ಳೆ ಕೆಲಸ ಅಂದರೆ
ಜನ ಒಟ್ಟು ಜ್ಞಾಪಿಸ್ಕೊಂತ ಇರ್ಬೇಕು ನಮ್ಗೆ ಅವಾಗ ಅವಾಗ, ಆ ಥರ ಮಾಡ್ಬೇಕು ನಾವು. ಏನ್ ಮಾಡ್ಬೇಕು ಹೇಳಿ? ಸತ್ ಮೇಲೂ ಜ್ಞಾಪಿಸ್ಕೋಬೇಕು ಅಂತದ್ ಏನ್ ಮಾಡ್ಬೋದು ಹೇಳಿ ನೋಡೋಣ.
ಈಗಿನ ಕಾಲದ ಜನ ಯಾರು ಜ್ಞಾಪಿಸ್ಕೊಳ್ಳಲ್ಲ ಬಿಡಿ.
ಹೌದಾ? ಯಾಕೆ ಯಾಕೆ? ಕೊಡ್ತೀನಿ ಕೊಡ್ತೀನಿ. ಹಾ ಬಿಡಿ, ತೊಳಿ.
ಅಯ್ಯೋ, ಟಿವಿಗೆಲ್ಲ ಹಾಕ್ಬಿಡ್ಬೇಡಿ ಆಮೇಲೆ.
ಏ ಇಲ್ಲ ಇಲ್ಲ ಇಲ್ಲ, ಹೇಳಿ, ಪರವಾಗಿಲ್ಲ, ಹೇಳ್ಬೇಕು, ತೊಂದ್ರೆ ಇಲ್ಲ. ಇವೆಲ್ಲ ಕಾಮಿಡಿನೇ, ತೊಂದ್ರೆ ಇಲ್ಲ, ಹೇಳಿ, ಇರೋದನ್ನೇ ಹೇಳ್ಬೇಕು ಯಾವಾಗ್ಲೂ.
ಇಲ್ಲ ಇಲ್ಲ, ಹಾಂ, ನೀವು ಈಗಿನ ಕಾಲದ ಜನ ಅದೇ ಜ್ಞಾಪಿಸ್ಕೊಳ್ಳಲ್ಲ ಅಷ್ಟೇ.
ಓಕೆ, ಹಾ, ಸೊ ಒಳ್ಳೇದ್ ಮಾಡಿ. ಹಂಗಾರೆ ಹೆಂಗ್ ಜ್ಞಾಪಿಸ್ಕೊಂತಾರೆ ಜನ? ಏನ್ ಮಾಡಿದ್ರೆ ಜ್ಞಾಪಿಸ್ಕೊತಾರೆ?
ಏನು ಮಾಡಿದ್ರೆ ಜ್ಞಾಪಿಸ್ಕೊಂತಾರೆ ಅಂದ್ರೆ.
ಲತಾ, ಓಕೆ, ಹಾಲು ವ್ಯಾಪಾರ. ಓಕೆ, ಜನ ನಾವು ಸತ್ತ ಮೇಲೂ ಜ್ಞಾಪಿಸ್ಕೊಂತ ಇರ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕಂತದ್ದು?
ಒಳ್ಳೇದಂತೂ ಮಾಡಿದ್ರೆ ಈಗಿನ ಕಾಲದಲ್ಲಿ ಖಂಡಿತ ಜ್ಞಾಪಿಸ್ಕೊಳ್ಳಲ್ಲ ಸರ್.
ಹೌದಾ? ಸೊ ಏನ್ ಮಾಡ್ಬೇಕಂತೀರ ಹಂಗಾರೆ ಜ್ಞಾಪಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಒಳ್ಳೆ ಕೆಟ್ಟದ್ದೇ ಹೇಳಿ, ಏನ್ ಮಾಡ್ಬೇಕು ಅಂತ.
ಅದೇ ಸಾಲ ಮಾಡ್ಸತ್ತೋದ್ರೆ ನಮ್ಮನ್ನ ತುಂಬಾ ಜ್ಞಾಪಿಸ್ಕೋತಾರೆ.
ಹೌದಾ? ಯಾಕೆ
ಇಸ್ಕೊಂಡ್ ಸತ್ತೋದ್ರಲ್ಲ ಸತ್ತೋದ್ರಲ್ಲ ಅಂತ ಪದೇ ಪದೇ ಜ್ಞಾಪಿಸ್ಕೊಂತಾರೆ. ಅದು ಬಿಟ್ರೆ ಒಳ್ಳೇದಂತೂ ಮಾಡಿದ್ರೆ ಈಗಿನ ಸಮಾಜದಲ್ಲಿ ಖಂಡಿತ ಯಾರು ಜ್ಞಾಪಿಸ್ಕೊಳ್ಳಲ್ಲ.
ಜ್ಞಾಪಿಸ್ಕೊಳಲ್ವಾ? ಸೊ ಹಂಗ ನೋಡಕ್ ಹೋದ್ರೆ ನಮ್ಮ ಏರಿಯಾದಲ್ಲಿ ಒಬ್ರು ಚೀಟಿ ಕಟ್ಸ್ಕೊಂಡು ಚೀಟಿ ದುಡ್ಡು ತಗೊಂಡು ಓಡೋಗ್ಬಿಟ್ರು. ನಾವ್ ಇನ್ನೂ ಜ್ಞಾಪಿಸ್ಕೊಂತ ಇದೀವಿ ಚಿಕ್ಕ ವಯಸ್ಸಲ್ಲಿ ಮಾಡಿದ್ದು.
ಹೌದು, ಅದಕ್ಕೆ ಕೆಟ್ಟದ್ ಮಾಡಿದ್ರೆ ಅಷ್ಟೇ ಜ್ಞಾಪಿಸ್ಕೊಳ್ಳೋದು, ಒಳ್ಳೇದ್ ಮಾಡಿದ್ರೆ
ಅದು ಸಾಲ ಅಲ್ಲ, ಚೀಟಿ ಚೀಟಿ ದುಡ್ಡು ಮುಂಡಾಯ್ಸಿ ಹೋಗಿರೋದು.
ಹೌದು, ಅದೇ ಅಂತ ಕೆಲ್ಸ ಮಾಡಿದ್ರೆ ಅಷ್ಟೇ ಸರ್ ಜ್ಞಾಪಿಸ್ಕೊಳ್ಳೋದು. ಒಳ್ಳೇದ್ ಮಾಡಿ ಖಂಡಿತ ಯಾರು ಜ್ಞಾಪಿಸ್ಕೊಳ್ಳಲ್ಲ,
ಹೌದಾ? Super super. ಒಳ್ಳೇದ್ ಮಾಡಿದ್ರೆ ಯಾರು ಜ್ಞಾಪಿಸ್ಕೊಳ್ಳೋದಿಲ್ಲ ಅಂತೀರಾ?
ಖಂಡಿತ ಜ್ಞಾಪಿಸ್ಕೊಳ್ಳಲ್ಲ.
ಸಾಲ ಮಾಡಿದವ್ರಿಗೆ ಜಾಸ್ತಿ ಜ್ಞಾಪಿಸ್ಕೊಳ್ಳೋದು ಅವಾಗ ಅವಾಗ, ಹಂಗಂತೀರಾ?
ಈಗಿನ ಸಮಾಜ ಇರೋದೇ ಹಂಗೆ.
ಮತ್ತೆ ನಮ್ಮ ಹೆಸರು?
ನಮಸ್ಕಾರ, ನಂದೀಶ್ ಅಂತ, ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಏನ್ ಮಾಡ್ತಾ ಇದೀರಾ ತಾವು? ಬ್ಯಾಂಕಲ್ಲ? ಓಕೆ ಸರ್, ಜನ ನಾವು ಸತ್ತ ಮೇಲೂ ಜ್ಞಾಪಿಸ್ಕೋಬೇಕಂದ್ರೆ ಅಂಥದ್ದು ಏನ್ ಮಾಡ್ಬೇಕು?
ಸೊ ಸತ್ ಮೇಲೆ ಜ್ಞಾಪಿಸ್ಕೊಬೇಕಂದ್ರೆ ಒಂದು ಸಾಲ ಮಾಡಬೇಕು, ಎಲ್ಲ ಏನಾದರೂ ಒಳ್ಳೆಯದು ಸಮಾಜಕ್ಕೆ ಮಾಡಿರ್ಬೇಕು, ಎರಡೂ ಮಾಡಬೇಕು.
ಓಕೆ, ಮಾಡ್ಬೇಕು, ಎರಡು ಮಾಡ್ಬೇಕು. ಬಟ್ ಜಾಸ್ತಿ ಜ್ಞಾಪಿಸ್ಕೊಳ್ಳೋದು ಯಾವ್ದಕ್ಕೆ? ಸಾಲ ಮಾಡಿದವ್ರ್ಗ ಅಥವಾ ಒಳ್ಳೇದ್ ಮಾಡಿದವ್ರ್ಗ?
ಸಾಲ ಮಾಡಿದ್ರೆ ಒಳ್ಳೆಯವ್ರಿಗೆ ಯಾರು ಜಾಸ್ತಿ ಇಲ್ಲ.
ಬರಲ್ಲ.
ಒಳ್ಳೇದು ಮಾಡಿದರೆ ಈಗ ಒಂದು ಒಂದೆರಡು ದಿನ ನೆನ್ಸ್ಕೊತಾರೆ.
ಓ ಸೂಪರ್.
ಸಾಲ ಮಾಡಿದರೆ ಯಾಕಂದ್ರೆ ಇದು ಬದೇ ತಿಂದಿರ್ತಾರಲ್ವ, ಸಾಲ ಮಾಡಿ ಕೈ ಸುಟ್ಕೊಂಡಿರ್ತಾರೆ, ಅದಕ್ಕೆ ಯಾವಾಗ್ಲೂ ಜ್ಞಾಪಿಸ್ಕೊತಾರೆ.
ಹಾ, ಜ್ಞಾಪಿಸ್ಕೊಂತಾನೆ ಇರ್ತಾರೆ. ದುಡ್ಡು ನೋಡಿದಾಗೆಲ್ಲ ಹೋಗ್ಬಿಟ್ಟ ಹೋಗ್ಬಿಟ್ಟ ದುಡ್ಡು ತಗೊಂಡು ಹೋಗ್ಬಿಟ್ಟ. ಸೊ ಒಳ್ಳೇದ್ ಮಾಡಿದವ್ರ ಕಾಲ ಇಲ್ಲ ಅಂತೀರಾ?
ಹೌದು, ಇದೆ, ಕಾಲ ಇದೆ, ಎಲ್ಲ ಕಡಿಮೆ ಅಷ್ಟೇ, ತುಂಬ ಇಲ್ಲ.
ಹಾ, ಕಡಿಮೆ. ಬಟ್ ಜಾಸ್ತಿ ಬೆಲೆ ಕೊಡೋದು ಸಾಲ ಮಾಡಿದವ್ರಿಗೆ, ಅವ್ರನ್ನೇ ಜ್ಞಾಪಿಸ್ಕೊಳ್ಳೋದು.
ಹಂಡ್ರೆಡ್ ಪರ್ಸೆಂಟ್ hundred percent.
ಅಂದ್ಬಿಟ್ಟು.
Maruti, ಓಕೆ ಸರ್, ತಾವೇನು ಮಾಡ್ತಾ ಇದ್ದೀರಾ?
ಹಾಂ, ನಾವು ಯಾವುದೋ ಆಫೀಸ್ ಕೆಲಸ ಮಾಡ್ತಾಯಿದ್ವಿ.
ಹೌದಾ, ಓಕೆ ಸರ್. ಜನ ನಾವು ಸತ್ತ ಮೇಲೂ ಜ್ಞಾಪಿಸ್ಕೋಬೇಕಂದ್ರೆ ಅಂಥದ್ದು ಏನು ಮಾಡಬೇಕು?
ಯಾವುದೋ ಒಳ್ಳೆ ಕ ಒಳ್ಳೇದು ಕೆಲಸ ಮಾಡಿರ್ಬೇಕು ನಾವು.
ಹಾಂ,
ಇಲ್ಲ ಒಳ್ಳೇದು ಮಾಡಿದರೆ ಜ್ಞಾಪಿಸ್ಕೊಂತ, ಇಲ್ಲ ಇಲ್ಲ ಅಂತ.
ಇಲ್ಲ ಏನು ಮಾಡ್ಬೇಕು ಒಳ್ಳೇದಂದ್ರೆ ಅಂಥದ್ದು?
ಏನು ಮಾಡೋಕ್ಕಾಗಲ್ಲ, ಏನು ಏನು ಮಾಡಿದ್ರು ಇವಾಗ ಕಷ್ಟನೇ.
ಹಾಂ ಹಾಂ,
ಯಾರು ಮಾಡೋದು ಹೋದ್ರು ಕಷ್ಟನೇ, ಒಳ್ಳೇದು ಮಾಡಿದ್ರು ಕಷ್ಟ, ಕೆಟ್ಟದ್ದು ಮಾಡಿದ್ರು ಕಷ್ಟನೇ. ಇವಾಗ ಹಂಗಿದೆ.
ಕಷ್ಟನೇ.
ಇವಾಗ ನಮಸ್ಕಾರ.
ಹಂಗಾರೆ ಜನ ಜ್ಞಾಪಿಸ್ಕೊಳ್ಳೋದಿಲ್ವಾ ಅವಾಗ?
ಇವಾಗ
ಬಟ್ ಜ್ಞಾಪಿಸ್ಕೋಬೇಕಂದ್ರು ಏನು ಮಾಡ್ಬೋದು ಅಂತದ್ದು?
ಏನು ಮಾ ಇವಾಗ ಏನು ಮಾಡಿದ್ರು ಕಷ್ಟನೇ. ಇವಾಗ ಒಳ್ಳೇದು ಮಾಡೋಕೆ ಹೋದ್ರು ಕಷ್ಟನೇ, ಕೆಟ್ಟ ಮಾಡಿದ್ರು ಕಷ್ಟನೇ.
ಹಾಂ, ಕಷ್ಟನೇ.
ಇವಾಗ ಕಷ್ಟನೇ.
ಬಟ್ ಜನ ಜ್ಞಾಪಿಸ್ಕೊಳ್ಳಲ್ಲ ಅಂತೀರ ಹಂಗಾರೆ?
ನಮಸ್ಕಾರ. ಇಲ್ಲ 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 ಬಿಡಿ, ಇಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ಏನು ಮಾಡಿದ್ರು ಅಷ್ಟೇ ಅಂತೀರಾ?
ನೂರಕ್ಕೆ ನೂರು ಪರ್ಸೆಂಟ್, ಇದು ನೂರಕ್ಕೆ ನೂರು ಪರ್ಸೆಂಟ್ ಏನೇ ಮಾಡಿದ್ರು ಜ್ಞಾಪಿಸ್ಕೊಳ್ಳೋದು ಸರ್.
ಹಾಂ,
ಹಾಂ, ಈ ವಯಸ್ಸು ನಾನು ಅನುಭವಿಸ್ತೀನಿ ನಾಳೆ.
ಜ್ಞಾಪಿಸ್ಕೊಳ್ಳಲ್ಲ ಅಂತೀರಾ? ಹಾಂ, ಎಕ್ಸ್ಪೀರಿಯನ್ಸ್ ಜೀವನದಲ್ಲಿ.
ಹಾಂ, ಇದೆ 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 ಇದೆ, ತುಂಬ ಇದೆ.
Okay, thank you sir, thank you.
Anjali ಅಂತ.
ಅವರು ನಿಮ್ಮ ಮಮ್ಮಿಯವರಾ?
ಅಮ್ಮ. ಹಾ.
ಓಕೆ, ನಾವು ಸತ್ತ ಮೇಲೂ ಜನ ನಮ್ಮನ್ನು ಜ್ಞಾಪಿಸ್ಕೋಬೇಕಂದ್ರೆ ಅಂಥದ್ದು ಏನು ಮಾಡಬೇಕು?
ಅದೇ ಈಗ ತಾನೇ ಹೇಳಿದ್ರಲ್ಲ, ಊರ್ ತುಂಬಾ ಸಾಲ ಮಾಡ್ಬೇಕು ಅಂತ.
ಹೌದಾ?
ಇಲ್ಲ, ಪುನೀತ್ ರಾಜ್ಕುಮಾರ್ ಮಾಡಿದ್ರಲ್ಲ, ಆ ತರ ನಾವು ಹೆಲ್ಪ್ ಮಾಡ್ತಾ ಇರ್ಬೇಕು.
ಸೂಪರ್. ನೋಡಿ, ಇದಕ್ಕೋಸ್ಕರ ಕಾಯ್ತಾ ಇದ್ದೆ.
ಅವ್ರು ಇವಾಗ ಸತ್ರುನು ಹೆಂಗ್ ಜನ ಅವ್ರನ್ನ ನೆನ್ಪಿಕೊಂಡಿದ್ದಾರೆ, ಆ ತರ ಏನಾನ ಮಾಡಿದ್ರೆ ಆ ಆ ತರ ಏನಾರ ಮಾಡಿದ್ರೆ ಜನ ನೆನ್ಪಿಕೋತಾರೆ.
ಹೌದು, ಖಂಡಿತ ಅವ್ರನ್ನ ಮರೆಯೋಕೆ ಆಗೋದಿಲ್ಲ ಅದು. ಹಂಗಂತೀರಾ?
ಹಾ.
ಸೊ ಒಳ್ಳೆ ಕೆಲಸ ಮಾಡಿದ್ರೆ ಜ್ಞಾಪಿಸ್ಕೊಂತಾರೆ. ಸೊ ಅಪ್ಪಣ್ಣವ್ರನ್ನ ಎಕ್ಸಾಂಪಲ್ ತಗೊಂಡ್ರಿ, ಸೂಪರ್ ಸೂಪರ್, ಒಳ್ಳೇದು ಹೇಳಿದ್ರಿ.
ಹ್ಮ್. ಹಾ. Thank you sir, thank you.
Thank you ರೀ, thank you. Ramakrishna, ಏನ್ ಮೀಸೆ ಸಕ್ಕತ್ತಾಗಿ ಬಿಟ್ಬಿಟ್ಟಿದ್ದೀರಾ?
ಡಿಪಾರ್ಟ್ಮೆಂಟ್ ಆ ಥರ ಇದೆ.
ಡಿಪಾರ್ಟ್ಮೆಂಟಾ?
ಹೌದು,
ಓ, ಇದು ಪೊಲೀಸ್ ಡಿಪಾರ್ಟ್ಮೆಂಟಾ?
Central Excise and Customs service tax
O ಹೌದಾ? ಅಯ್ಯಪ್ಪ, ನೋಡಿ ಹೆಂಗವ್ರೆ.
anti evasion
ಹೌದಾ, ಸೂಪರ್. ಓಕೆ, ನಿಮ್ಗೊಂದು ಪ್ರಶ್ನೆ. ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕು ಅಂದ್ರೆ ಅಂಥದ್ದು ಏನ್ ಕೆಲಸ ಮಾಡ್ಬೇಕು?
ತಪ್ಪದಂಗೆ
ಹಾ, ನಮ್ಮ ನಾವು ಸತ್ತ ಮೇಲೂ ಜನ ನಮ್ಮ ಜ್ಞಾಪಿಸ್ಕೋಬೇಕು.
ನೋಡಿ. ಈಗ ನಮ್ಮ ಇವ್ರು ಮಾಡಿದಾರ ದರ್ಶನ್, ನೋಡಿ ಅವ್ರನ್ನ ಮರೆಯೋದೇ ಇಲ್ಲ ಜನ ಈಗ.
ಯಾರು? ಹಾ, ಏಕೆ? ಹೌದಾ? ಏ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ನೀವು ಬೇರೆ ಹೇಳೋದು ಬಿಟ್ಟು.
ಅಲ್ಲ ನೋಡಿ ಎಂಥ ಕೆಲಸ ಮಾಡಿದ್ದಾರೆ.
ಹಾ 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 ಹಾ
ಮಾಡಬೇಕು ಸಮಾಜಕ್ಕೆ, ಬಡವರಿಗೆ ಎಲ್ಲ ಒಂದು ಅನುಕೂಲ ಹಂಗೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಒಳ್ಳೆ ರೀತಿ ನಡ್ಕೊಂಡು ಹೋಗ್ಬೇಕು, ಮಾರ್ಗದರ್ಶನ ಇರಬೇಕು, ಒಳ್ಳೆತನ ಇರಬೇಕು. ಇದು ಕಲಿಕಾಲ.
ಹ್ಮ್
ಈಗಿನ ಯುವ ಜನಾಂಗ ಕೆಟ್ಟ ಕೆರ ಹಿಡ್ದು ಹೋಗಿದ್ದಾರೆ, ಬುದ್ಧಿ ಇಲ್ಲ.
ಹಾ ಹಾ ಹಾ
ಓದಿದ್ದಾರೆ ಮೂರು ಡಿಗ್ರಿ ನಾಲ್ಕು ಡಿಗ್ರಿ, ತಲೆ ಒಳಗೆ ಏನೂ ಇಲ್ಲ ಅವ್ರಿಗೆ.
ಹಾ ಹಾ ಏನು ಇಲ್ಲ ಅಂತೀರಾ?
ಏನಿದ್ರು ಅಳಬರಿಗೆ ಅಷ್ಟೇ ಸ್ವಲ್ಪ ಗೌರವ, ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊತಾರೆ, ಒಳ್ಳೇದು ಕೆಟ್ಟದ್ದು ಯೋಚನೆ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಈಗಿನ ಜನಾಂಗ ಏನಿಲ್ಲ, ದು ಬರೀ ದುಡ್ಡು ದುಡ್ಡು ಮನುಷ್ಯನ ಹಾಳು ಮಾಡುತ್ತೆ.
ಹಾಳು ಮಾಡುತ್ತೆ.
ದುಡ್ಡು ಮತ್ತು ಅಧಿಕಾರ ಇವೆರಡು ಇದೆಯಲ್ಲ, ಮನುಷ್ಯನ ಕೆಡಿಸೋದೇ ಅವೆರಡು.
ಹಾ ಹಾ ನಾವು ಸತ್ತ ಮೇಲೂ ಜನ ನಮ್ಮನ್ನ ಜ್ಞಾಪಿಸ್ಕೋಬೇಕು ಅಂದ್ರೆ ಅಂತ ಏನ್ ಕೆಲಸ ಮಾಡ್ಬೇಕು?
ಸಾಲ ಮಾಡ್ಬೇಕು.
ಏನ್ ಎಲ್ಲಾರು ಅದೇ ನಾ ಅಪ್ಪಿ ಬಾಯ್ಲಿ ಅಂತ, ನಾ ಅಪ್ಪಿ ಬಾಯ್ಲಿ ಅಂತ.
ಎಷ್ಟು ದಿನ ಇರ್ತೀವಿ ಅಂತ ನಮಗೆ ಗೊತ್ತಿಲ್ಲ.
ಸತ್ಮೇಲೂ ನಮ್ಮನ್ನ ನೆನ್ಸ್ಕೋಬೇಕಂದ್ರೆ ನಾವು ನ್ಯಾಯ ನೀತಿ ಧರ್ಮದ ಮೇಲೆ ನಿಲ್ಬೇಕು ಸರ್.
ಹಾ, ಸೊ ನಿಂತ್ರೆ ಜನ ಜ್ಞಾಪಿಸ್ಕೋತಾರ
ಯಾರು ಅರ್ತ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ನೆಮ್ಮದಿ ನಮ್ಗಿದ್ರೆ ಸಾಕು.
ಅನ್ನೋದಾತರಿ. ಕಾರ್ಯಕ್ರಮ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಾ ಅನ್ಕೊಳ್ತೀನಿ, ತುಂಬಾ ಖುಷಿ ಕೂಡ ಪಟ್ಟಿದ್ದೀರಾ ಅನ್ಸುತ್ತೇನೆ. ಈ ಥರ ಪ್ರಶ್ನೆಗಳು ನಾನು ತಗೊಂಡು ಬರ್ತಾನೆ ಇರ್ತೀನಿ, ನಿಮ್ಮ ನಗ್ಸೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ನಿಮ್ಮ ಆಶೀರ್ವಾದ ಸದಾ ನನ್ನಂಥ ಕಲಾದ್ರ ಮೇಲೆ ಇರಲಿ, ನ್ಯೂಸ್ ಒನ್ ಕರ್ನಾಟಕದ ಮೇಲೆ ಇರಲಿ. ಬರ್ಲಾ? ಮತ್ತೆ ನಾಳೆ ಇನ್ನೊಂದು ಪ್ರಶ್ನೆ ತಗೊಂಡ್ ಬರ್ತೀನಿ. ಅಷ್ಟವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.